Audio Jungle.
ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪೌರ ನೌಕರರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಹಾಗೂ ಕಾರ್ಮಿಕರ ಸಂಘದ ವತಿಯಿಂದ ಪಟ್ಟಣದ ಪುರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಾಧ್ಯಮದೊಂದಿಗೆ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ರಾಜ್ಯದ ಎಲ್ಲಾ ನಗರದ ಪಟ್ಟಣ ಸೇರಿದಂತೆ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaner, gardener, sanitary supervisor, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆದಾರ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ಪೌರ ಕಾರ್ಮಿಕರನ್ನು ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ಆಧಾರದ ಮೇಲೆ ಕಾಯಂ ಮಾಡಬೇಕು ಮತ್ತು ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕೆಂದು ಆಗ್ರಹಿಸಿದರು. ನಂತರ ಹಿರಿಯ ಆರೋಗ್ಯಾಧಿಕಾರಿ ಜ್ಯೋತಿ ಮಾತನಾಡಿ, ರಾಜ್ಯಾದ್ಯಂತ ಮೇ ಇಪ್ಪತ್ತೇಳರಿಂದ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಅನಿರ್ದಿಷ್ಟ ಮುಷ್ಕರ ಮಾಡುತ್ತಿದ್ದೇವೆ. ನಮ್ಮ ಬೇಡಿಕೆ ಏನೆಂದರೆ ಸರ್ಕಾರ ಇನ್ನು ಕಾಯಂ ನೌಕರರನ್ನಾಗಿ ಮಾಡಿಲ್ಲ, ಇನ್ನು ಅರೆ ನೌಕರರನ್ನಾಗಿ ಮಾಡಿದೆ. ಸರ್ಕಾರಿ ನೌಕರರಿಗೆ ನೀಡುವ ಸವಲತ್ತುಗಳನ್ನು ನಮಗೂ ನೀಡಬೇಕು. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಈ ಮುಷ್ಕರ ಮಾಡುತ್ತೇವೆ. ಅದರ ಜೊತೆ ಜೂನ್ ಎರಡರವರೆಗೂ ಕಾದು ನೋಡಿ ನಂತರ ನಮ್ಮ ಪೌರ ಕಾರ್ಮಿಕರು ಪಟ್ಟಣದಲ್ಲಿ ನಿರ್ವಹಿಸುತ್ತಿರುವ ಕೆಲಸಗಳನ್ನು ಸಂಪೂರ್ಣ ಬಂದ್ ಮಾಡಲಾಗುವುದು ಎಂದರು.
ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜುದಾರರು, ಚಾಲಕರು, loaders, cleaners, gardeners, sanitary supervisor, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ ಎಫ್ ಸಿ ಮುಕ್ತ ನಿಧಿಯಡಿ ವೇತನ ಪಾವತಿಸುವುದು. ಈ ಬೇಡಿಕೆಗಳನ್ನ ನಾವು ಮುಂದಿಟ್ಕೊಂಡು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಈ ಸ್ಟ್ರೈಕ್ನ ನಾವು ಮಾಡ್ತಿದ್ದೀವಿ. ಇದನ್ನ ಬೇಡಿಕೆ ಈಡೇರಿಸೋವರೆಗೂ ನಾವು ಈ ಸ್ಟ್ರೈಕ್ನ ಮುಂದುವರಿಸ್ತೀವಿ.
ರಾಜ್ಯವ್ಯಾಪ್ತಿಯಾಗಿ ಕರ್ನಾಟಕ ಪೌರ ಸೇವಾ ನೌಕರರ ಸೇವಾ ಸಂಘದಿಂದ ಇದೊಂದು ಮುಷ್ಕರನ್ನ ಹಮ್ಮಿಕೊಳ್ಳಲಾಗಿರ್ತದೆ. ಎಂಟೈರ್ ಸ್ಟೇಟ್ ವೈಡ್ ಎಲ್ಲ ಮುನ್ಸಿಪಾಲಿಟೀಸ್ ಸಮೇತ ಈ ಮುಷ್ಕರನ್ನ ಶುರು ಮಾಡ್ಕೊಂಡಿದ್ದಾರೆ. ಏನಂತ ಬೇಡಿಕೆ ಅಂದರೆ, ಪೌರ ಕಾರ್ಮಿಕರದ್ದು ಕಾಯಂಗೊಳಿಸೋದಕ್ಕೆ ಅವರದ್ದಾಗಲಿ ಇಲ್ಲ ವಾಟರ್ ಸಪ್ಲೈ ಅವ್ರದ್ದಾಗಲಿ ಎಲ್ಲರನ್ನೂ ಕೂಡ ಕಾಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮುಷ್ಕರನ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗಿರ್ತದೆ. ಇದರಿಂದ ಸಾರ್ವಜನಿಕರಿಗೆ ಸ್ವಲ್ಪ ಕೆಲವೊಂದು ದಿನಗಳಲ್ಲಿ ದಿನಗಳ ತನಕ ಏನೋ ಒಂಚೂರು ಅಡಚಣೆ ಉಂಟಾಗ್ಬೋದು. ಅದಕ್ಕೆಲ್ಲ ಕೂಡ ಸಾರ್ವಜನಿಕರು ಈ ಮುಷ್ಕರಕ್ಕೆ ಸಹಕರಿಸಬೇಕಾಗಿ ತಮ್ಮ ಮೂಲಕ ಕೇಳ್ಕೊಂತೀವಿ. ಅದ್ರ ಜೊತೆಗೆ ಅಕಸ್ಮಾತ್ ತುರ್ತು ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಸಾರ್ವಜನಿಕರು, ನಾವು ಅದನ್ನು ಅವ್ರ ಸೇವೆಗೆ ಸದಾ ಸಿದ್ಧವಾಗಿರ್ತೀವಿ. ಅದೇ ರೀತಿ ಈಗ ಏನು ಮುಷ್ಕರದಲ್ಲಿ ಎಲ್ಲ ಪಾ ನಮ್ಮ ನೌಕರರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅವ್ರದ್ದು ಏನು ಬೇಡಿಕೆಯನ್ನ ಇಟ್ಟಿದ್ದಾರೆ ಅದನ್ನೆಲ್ಲನೂ ಕೂಡ ಈಡೇರಿಸಬೇಕಾಗಿ ತಮ್ಮ ಮೂಲಕ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀವಿ. Whole and sole full municipality sir, ಅಂದರೆ ಎಲ್ಲ ಕ- ಕರ್ನಾಟಕ ರಾಜ್ಯಾದ್ಯಂತ ಪೌರ ಸೇವಾ ನೌಕರರು ಯಾರ್ಯಾರಿದ್ದಾರೆ, ಎಲ್ಲರೂ ಕೂಡ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ.
ಈ ಸಂದರ್ಭದಲ್ಲಿ ಕಂದಾಯ ಅಧಿಕಾರಿ ಗೋಪಿ, ಆರ್ಐ ಪ್ರಸನ್ನ, ಆರೋಗ್ಯಾಧಿಕಾರಿ ಲೋಹಿತ್, ಮ್ಯಾನೇಜರ್ ಶಾರದಾಗೌಡ, ಪ್ರತೀಕ್ಷಾ, ಸಾನಿಯಾ, ಸಂಜಯ್, ರತ್ನ, ರೂಪಾ, ಪೌರ ಕಾರ್ಮಿಕರು ವಿಶ್ವನಾಥ್, ಮಂಜುನಾಥ್, ಹರೀಶ್, ನೀರು ಸರಬರಾಜು ನಟರಾಜ್, ಪೃಥ್ವಿ, ಮಂಜುನಾಥ್, ಸಲ್ಮಾನ್, ಜಯರಾಮ್, ಮೋಹನ್ ಹಾಗೂ ಪುರಸಭೆ ನೌಕರರು, ಪೌರ ಕಾರ್ಮಿಕರು, ನೀರು ಸರಬರಾಜು ವ್ಯವಸ್ಥಾಪಕರು ಹಾಜರಿದ್ದರು. ಗಣೇಶ್, TV forty six Malenadu news, Belur.